ಅರ್ಜೆಂಟಾಗಿ ಈ ಮಾ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾನು ಊರ್ಲಿಂತ ಬಂದೀನಿ, ಆಕಿನೂ ಊರ್ಲಿಂತ ಬಂದಾಳ್ರಿ. ನಮ್ಮ ತಂಗಿ ಚಾನಲ್ದಾಗ ಲಾಗ್ ಬರೋದು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಮಕ್ಕಳದು ಆಕ ಆಕ ಎಲ್ಲರಿಗೆ ಒಂದು ಕ್ಷಮೆ, ಯಾಕಂದ್ರೆ ನಿಮ್ಗೆ ಹೇಳಕತ್ತಿಲ್ಲ, ಕೆಲವ್ರು ಇರ್ತಾರ ಅಂಥವ್ರು ವಿಡಿಯೋ ನೋಡಕತ್ತಿದ್ರು ಅವ್ರಿಗಷ್ಟೇ ಹೇಳೋದಿದು ಮಾತ.
ಒಟ್ಟ ನೋಡ್ರಿ.
ಕೆಟ್ಟ ಕಮೆಂಟ್ ಹಾಕೋರಿಗಂತಾನೆ ಈ ವಿಡಿಯೋ ಮಾಡಕತ್ತಿದ್ದು.
ಏನು ನಮಸ್ಕಾರ ನೋಡ್ರಿ. ಏನಪ್ಪ ಒಂಥರ ಬ್ಯಾಕ್ಗ್ರೌಂಡ್ ಯಾವ ಥರ ಐತೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ರಾತ್ರಿ ಟೈಮ್ ಆಗೈತಿ, ಹತ್ತುವರೆ ಆಗೈತಿ. ಇಬ್ರು ಮಕ್ಕಳಂತೂ ಮಲ್ಕೊಂಡಾರ, ಕರೆಂಟನು ಹೋಗಿದ್ವು, ಇವಾಗ ಜಸ್ಟ್ ಬಂದಾವ್ರಿ.
ಈಗ ಅರ್ಜೆಂಟಾಗಿ ಈ ಮಾ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾನು ಊರ್ಲಿಂತ ಬಂದೀನಿ, ಆಕಿನೂ ಊರ್ಲಿಂತ ಬಂದಾಳ್ರಿ. ನಮ್ಮ ತಂಗಿ ಚಾನಲ್ದಾಗ ಲಾಗ್ ಬರೋದು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಮಕ್ಕಳದು ನೋಡ್ಕೊಳೋದು ಮಾಡಿದ್ರಾಗ ಆಕಿನೂ ಆಗ್ತಿರಂಗಿಲ್ಲ, ಹಾಗಾಗಿ ವಿಡಿಯೋ ಬರ್ತಾವು. ಆ ವಿಡಿಯೋ ಬರೋಕ್ಕಿಂತ ಮುಂಚೆ ಯಾಕೆ ಈಗ ನಾವು ಆಲ್ರೆಡಿ ನಾಲ್ ತೊಡಗೆ ಬಂದೀವಿ. ಈ ವಿಡಿಯೋ ಯಾಕೆ ಹಾಕಕತ್ತೀವಿ, ಯಾ ಏನು ಉದ್ದೇಶ ಅಂತೇಳಿ ನೀವು ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ವಿಡಿಯೋ ನೋಡ್ರಿ
ವಿಡಿಯೋ ನೋಡ್ರಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. ಯಾಕಂತಂದ್ರೆ ನಮ್ಮ ಅಕ್ಕನ ವಿಡಿಯೋ ಇವಾಗಲೇ ಬರಕ್ಕೆ ಸ್ಟಾರ್ಟ್ ಆಗ್ಯಾವು. ನನ್ನ ವಿಡಿಯೋ ಇನ್ನೂ ಒಂಚೂರು ಲೇಟಾಗಿ ಬರ್ತಾವು. ನಮ್ಮ ಅಕ್ಕಗ ಚೂರು ಪಿಲ್ಲು ಸ್ನೇಹ ಇಬ್ರು ದೊಡ್ಡವ್ರು ಅದಾರ, ಆಕಿಗೆ ಟೈಮ್ ಸಿಗ್ತೈತಿ. ಟೈಮ್ ಸಿಗುತ್ತೆ ಅಂದ್ರೆ ಆಕಿನೂ ಇದ್ದೇ ಟೈಮಿಗೆ ಬಂದು ಇಲ್ಲೆಲ್ಲ ಮಾಡ್ಬೇಕಾಗ್ತೈತಿ. ಹೆಂಗೆ ಸೊಳ್ಳೆ ಕಡಿತಿರ್ತಾವ್ರಿ, ಸೊಳ್ಳೆ ಕಡ್ಸ್ಕೋಬೇಕು.
ಫ್ರೆಂಡ್ಸ. ಈಗ ಈ ವಿಡಿಯೋ ಮಾಡೋದು ಉದ್ದೇಶ ಏನಪ್ಪ ಅಂತೇಳಿ ನೀವು ನೋಡ್ಕೊಂಬರ್ರಿ.
ಈಗ ಕರೆಂಟ್ ಬಂದಾವು. ಮತ್ತು ಪಿಲ್ಲನ್ ಎಲ್ಲರೂ ಮಕ್ಕೊಂಡಾರ. ಮಮ್ಮಿನ ಪಿಲ್ಲನ್ ಎಬ್ಬಸ್ಲಿಲ್ಲ. ಇವ್ರು ಇಬ್ರು ಪೂರ್ತಿಯಾಕ ಹಾಸಿ ಹಾಸಿ ಇಬ್ಬರನ್ನ ಎತ್ತಾಕಿ ಗುಡ್ ನೈಟ್ ಚಲೋ ಬಿಟ್ಟು ಫ್ಯಾನ್ ಚಲೋ ಬಿಟ್ಟು ಬಂದೀನಿ. ಟಿ ವಿ ಬಂದ್ ಮಾಡಿ ನಮ್ಮ ಅಕ್ಕ ಬಂದು ಊಟ ಮಾಡೋಣ ಈ ಮ್ಯಾಗ ಬಂದಾಳ. ಇಷ್ಟು ಒಂದು ಈ ಊರಾಗ ಗೋವಾದಾಗಿದ್ದಾಗ ನನಗೆ ಒಂದು ಎರಡು ದಿನ ಮೂರು ದಿನನೂ ಒಮ್ಮೊಮ್ಮೆ ಗ್ಯಾಪ್ ಆಗ್ಬಿಡ್ತಾವೆ ವಿಡಿಯೋ ಹಾಕೋದಾಗಲ್ಲ. ಹಂಗಾಗಿ ವಿಡಿಯೋನು ಪೆಂಡಿಂಗ್ ಇರ್ತಾವು. ಮತ್ತು ವಿಡಿಯೋ ಹಾಕೋಕ್ಕಾಗಲ್ಲ ಅಂದ್ಕೊಂಡು ಕೆಲವೊಂದು ದಿನ ವಿಡಿಯೋ ಮಾಡೋದನ್ನು ಬಿಟ್ಬಿಡ್ತೀನಿ. ನಾ ಮೊದ್ಲಿನವೇ ಅದಾವು, ಈಗ ಯಾಕೆ ಮತ್ತೆ ರೀಸೆಂಟಾಗಿ ಮಾಡಲಿ ಅಂತೇಳಿ ಮೇನ್ ಮೇನ್ ಇದ್ದವು ಮಾಡಿಟ್ಕೊಂಡಿರ್ತೀನಿ. ಇಲ್ಲಿ ಬಂದಾಗ ಇದೇ ಪ್ರಾಬ್ಲಮ್ ರೀ, ನೆಟ್ವರ್ಕ್ ಪ್ರಾಬ್ಲಮ್. ಇವಾಗ ಇವತ್ತು ಇಬ್ಬರು ಮಕ್ಕೊಂಡಾರ ಅಂತೇಳಿ ಮ್ಯಾಗ ಬಂದೀನಿ. ಈಗ ಸೈತಾಕ್ ಅದಾಳ ಅಂತ ಮ್ಯಾಗ ಬಂದೀನಿ.
ಹ್ಞೂ
ಒಬ್ಬಾಕೆ ಬಂದಂತೂ ಕುಂದ್ರಾಗಿಲ್ಲ.
ನಾನು ಸೃಷ್ಟಿ ಕರ್ಕೊಂಬಂದೀನಿ ರೀ. ಈಗ ನಾನು ಅಲ್ಲಿ ಹೋಗಿದ್ದೆ ವಿಡಿಯೋ ಅಪ್ಲೋಡ್ ಮಾಡಕ್ಕೆ.
ಹ್ಞೂ
ಅಲ್ಲಿಂದ ಬಂದು ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ಪರ್ಸೆಂಟೇಜ್ ಉಳ್ದಿತ್ತು, ಇಲ್ಲಿಗೆ ಬ್ಯಾಕ್ ಹೋಗ್ಬಿಡ್ತೈತಿ. ನೈಂಟಿ ಪ ಇಲ್ಲ
ನಿನಗೆ ಗೊತ್ತಿಲ್ಲಲ್ಲ ಇಲ್ಲಿ ಬರ್ತನ್ನೋದು, ಸುಮ್ಮನೆ ಅಲ್ಲಿ ಬನಪ್ಪನಲ್ಗೆ ಹೋಗಿದ್ದಿ.
ಫೈವ್ ಜಿ ಬರ್ತದ ನನ್ಗೆ ಗೊತ್ತಿಲ್ಲ. ಮಮ್ಮಿ ತಳ ಫೋರ್ ಜಿ ಜಗ್ತೈತಿ, ಇಲ್ಲಿ ಬರೋದೇ ಇಲ್ಲಲ್ಲ.
ಹ್ಞೂ
ಸುಮ್ ನನ್ಗೆ ಯಾಕೆ ಬಂದೀನಿ ಮ್ಯಾಗ ಅಂದ್ರೆ, ನನ್ಗೆ ಅಲ್ಲಿ ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬಂದೀನಿ ರೀ. ಇನ್ನು ಎಷ್ಟು ಟೂ ಏನ್ ತ್ರೀ ಪರ್ಸೆಂಟ್ ಉಳ್ದಿತ್ತು, ಈಗ ನೈಂಟಿ ನೈನ್ ಪರ್ಸೆಂಟ್ ಆಗಿದೆ ಅಂತೇಳಿ ಒಂದೇ ಪರ್ಸೆಂಟ್ ಅಪ್ಲೋಡ್ ಆಗಕ್ಕೆ ಉಳ್ದಿರ್ತೈತಿ. ಅದು ನೆಟ್ ಕಲಾಸ್ ಆಯಿತು, ನಾವು ಒಳಗಡೆ ಹೋದ್ವಿ, ನೆಟ್ ಸರಿಯಾಗಿ ಬಂದಿಲ್ಲಪ್ಪ ಅಂತಂದ್ರೆ ಒಳ್ಳೆ ಹಿಂದಕ್ಕೆ ಹೋಗ್ಬಿಡ್ತೀರಿ. ಅದು ಒಳ್ಳೆ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟಿಂದ ಮತ್ತು ಅಪ್ಲೋಡ್ ಹಾಕೊಂತ ಹೋಗುತ್ತೆ. ನನ್ಗೆ ಡಾಟಾ ಎಕ್ಸ್ಟ್ರಾ ವೇಸ್ಟ್ ಮಾಡೋಕೆ ಇಷ್ಟ ಆಗಲ್ಲ. ಏನೇ ಟೈ ಏನೇ ಇರಲಿ ನಾನು ಅದನ್ನು ಅಪ್ಲೋಡ್ ಮಾಡೇನೆ ಹೋಗ್ಬೇಕು, ಕಂಪ್ಲೀಟ್ ಮಾಡ್ಬೇಕಂತ ಮ್ಯಾಗ ಬಂದೆ. ಸರಂದು ಡಾಟಾ ಕನೆಕ್ಟ್ ಮಾಡ್ಕೊಂಡೆ, ಆಕಿಂದು ಸ್ವಲ್ಪ ಕಮ್ಮಿ ಆಯಿತು. ಮತ್ತು ಅವನ ಫೋನ್ ತೊಗೊಂಡು ಮ್ಯಾಗ ಬಂದ್ಲು ಸೃಷ್ಟಿ. ಆವಾಗ ಆಂಟಿ ಫೈವ್ ಜಿ ಜಗಕತ್ತೈತೆ ಅಂದ್ಲು. ಆವಾಗ ಏನೈತೆ, ಮಮ್ಮಿ ಫೋನಿಂದ ಡಾಟಾ ಕನೆಕ್ಟ್ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಿ ಅದಕ್ಕೆ ಏನೇನು ಹಾಕ್ಬೇಕು ಅಷ್ಟು ಎಲ್ಲ ರೆಡಿ ಮಾಡ್ಕೊಂಡು ಕೆಳಗಡೆ ಹೋಗಿ ಸ್ವಲ್ಪ ಊಟ ಮಾಡಿಕೊಂಡು ಟಿ ವಿ ನೋಡ್ಕೊಂಡು ಪಿಲ್ಲೆ ಅದೆಲ್ಲರೂ ಮುಕ್ಕೊಂಡಾರ್ರಿ. ಈಗ ನಾನು ಮುಂದೆ ಬಂದೆ, ನಮ್ಮ ತಂಗಿ ಈಗ ಹಿಂದೆ ಬಂದ್ರು ನೋಡ್ರಿ.
ಇಂದು ಬಂದೀನಿ. ಹಂಗ ವಿಡಿಯೋ ಸ್ಟೋರೇಜ್ ಆಗಿರ್ತದ ಮತ್ತೆ ಬಂದಾಗುತ್ತೆ, ನೋಡ್ಕೋತೀರ.
ಇದು ನಾನು ಯಾಕ
ವಿಡಿಯೋ ಮಾಡ್ತೀವಿ ನೋಡ್ರಿ, ಕೆಲವ್ರಿಗೆ ಅದು ಭಾಳ ಈಸಿ ಅಂತ ಅನ್ಸ್ಬಿಡ್ತ, ಏನ್ ಆರಾಮ್ ಸರಿ ವಿಡಿಯೋ ಮಾಡೋದು ಬಿಡೋದು ಅಂತಾರ.
ಹ್ಮ್
ಯೂಟ್ಯೂಬ್ ಕೆಲಸ ಹಂಗೆ ಇರಂಗಿಲ್ರಿ. ಯಾಕಂದ್ರ ಅದಕ್ಕ ಹಿಂದೆಲ್ಲ ಕಷ್ಟ ಇರ್ತೈತಿ, ಕಷ್ಟ ಇಲ್ಲಾರ್ದ ಒಂದ್ ರೂಪಾಯಿ ಬರಲ್ಲ, ಯಾವುದೇ ಆಗಲ್ಲಕ್ಕ. ನಾವು ಸ್ವಲ್ಪ ಅದಕ್ಕೆ ತಲೆನೇ ಓಡಿಸ್ಬೇಕು ಯೂಟ್ಯೂಬ್ಕ.
ಯಾವ್ದನು ಸಿಗಲ್ರಿ. ಕಷ್ಟ ಇರ್ಲಾರ್ದ ಕಷ್ಟ ಇರ್ಲಾರ್ದ ರೊಕ್ಕ ಬರ್ಬೇಕಂದ್ರ ಯಾರ ತಲೆ ಮ್ಯಾಗಾರ ಕೈ ಇಡ್ಬೇಕು, ಇಲ್ಲ ಯಾರ ತಲೆ ಮ್ಯಾಗಾರ ಹೊಡಿಬೇಕು.
ಹಾ
ಈಗಿನ ಕಾಲದೊಳಗ ಸುಲ್ ರೊಕ್ಕ ದುಡಿಯೋದು ಸುಲಭ ಐತಿ, ಆದ್ರ ದಾರಿ ಸುಲಭ ಇಲ್ರಿ. ಯಾವ್ದನು ರೊಕ್ಕ ನಮ್ಗೆ ಸಿಗ್ತಾವ ಅವಾಗಿನಂಗ ನಾವು ಬಡತನ ಅದು ಇದು ಅಂತಾರಲ್ಲ, ಈಗ ದುಡಿದ್ರೆ ಎಲ್ಲಾನು ಸಿಗ್ತೈತಿ. ಆದ್ರ ದುಡಿಬೇಕ್ರಿ, ದುಡಿಮೆನೆ ನಮ್ಗ ಕೈ ಹಿಡಿದು.
ಎಲ್ಲ ದುಡಿಮೆ ಐತ್ರಿ.
ಹ್ಮ್
ನಮಗೇನ್ ನೀಗುತ್ತ, ನಮ್ ಕಡೆಯಿಂದ ಏನಾಗತ್ ನಾವ್ ಅದನ್ನ ಮಾಡ್ಬೇಕು, ಹೌದಿಲ್ರಿ? ಈಗ ದುಡಿಯೋರಿಗೆ ನೂರ್ ಹಾದಿ ಇರ್ತಾವ, ಆ ನೂರ್ ಹಾದಿ ನೂರು ಹಾದಿ ಹಿಡಿಯಕ್ಕಾಗಲ್ಲ, ಯಾವ್ದಾರ ಒಂದ ತಗೋಬೇಕು. ಅದು ನಮ್ಗೆ ಆಗ್ಬೇಕು, ಸಾಧ್ಯ ಆಗ್ಬೇಕು, ನಮ್ ಕೈನೂ ಹಿಡಿಬೇಕು. ನಾವ್ ಮನ್ಯಾಗ ಕೂತ್ ಹೆಣ್ಮಕ್ಳು ಲಾಗ್ ಮಾಡ್ತೀವಿ, ನಮ್ಗೆ ಇದು ಆತೈತಿ, ಮಕ್ಳು ಕರ್ಕೊಂಡು ಆದಾಗ ಆದಾಗ ಅಕ್ಕಿ ಮಾಡ್ತಾಳ, ಪ್ರತಿದಿನ ನಾ ಮಾಡ್ಲೇಬೇಕು, ವಿಡಿಯೋ ಹಾಕ್ಲೇಬೇಕು.
ಇವೆಲ್ಲ ಇರ್ತಾವ್ರಿ. ಈಗ ನೆಟ್ವರ್ಕ್ ಪ್ರಾಬ್ಲಮ್ಮು, ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಇಲ್ಲಾಂದ್ರೆ ಕೆಲವೊಂದಿನ ನೆಟ್ಟೇ ಸಿಗಂಗಿಲ್ಲ, ಹಿಂಗತ್ತೆ ಇಲ್ಲಿ ಮೆಳಗಿ ಮ್ಯಾಗ ಬಂದು ಕುಂದಿರ್ಬೇಕು,
ವಿಡಿಯೋ ನೈಂಟಿ ಪರ್ಸೆಂಟ್ ಅಪ್ಲೋಡ್ ಆದ್ರೂ ನೆಟ್ ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಡ್ತು, ಒಳ್ಳೆ ಬ್ಯಾಕ್ ಬಂದ್ಬಿಡ್ತೈತಿ ಅದು.
ಬ್ಯಾಕ್ ಬಂದ್ಬಿಡ್ತೈತಿ.
ಮತ್ತೆ ಎಷ್ಟು ನಾ ಡಾಟಾ ಹಾಕೋ ಇಲ್ಲಿಗೆ ಅವತ್ತೊಂದಿನ ಬಿಟ್ಟೆ ಬಿಡೋದು ಹಿಂಗೆ ಆಗ್ತೈತಿ.
ಹ್ಮ್
ಇವ ಈ ಸದ್ಯಕ್ಕೆ ಹಿಂಗೆ ವಿಡಿಯೋ ಮಾಡಿಬಿಟ್ರೆ ಡೈರೆಕ್ಟ್ ಹಾಕಕ್ಕೆ ಬರಲ್ರಿ, ಅದಕ್ಕೆಲ್ಲ ಕೆಲಸ ಇರ್ತಾವ, ಅದನ್ನೆಲ್ಲ ಮಾಡಬೇಕು. ಅಷ್ಟು ಸಖತ್ ಅದಾವ ಎಲ್ಲ, ಅದು ಕೇಳ್ಕೊಂಡ್ರೆ ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ. ಆದ್ರೆ ಕಷ್ಟ ಐತ್ರಿ, ಕಷ್ಟ ಐತಿ. ಮಾಡಾಕತ್ತೀವಿ ಇಬ್ರು ಒಬ್ರಿಗೊಬ್ರು. ಮೊದಲು ನಾ ಮಾಡ್ದೆ, ನಮ್ಮ ತಂಗಿನೂ ನಾನು ನೋಡ್ಯದಾಗ ನೋಡಿ ನೀವು ಮಾಡ್ರಿ ಸರು ಅಕ್ಕ, ಕಾಮಿಡಿ ಮಸ್ತ್ ಮಾಡ್ತೀರಿ, ನಿಮ್ಮ ಪೇರ್ ಚಂದ ಐತಿ ಗಂಡ ಹೆಂಡ್ತಿದು ಅಂತಂದರು. ಆಕಿನೂ ಒಲ್ ಒಲ್ ಅನ್ನಕ್ಕೆಲ್ಲ ನಾನೇ ಜಬರ್ದಸ್ತಿಲ್ಲ ಅವ್ರ ಮೊಬೈಲ್ದಾಗ ಎಲ್ಲ ಮಾಡಿಕೊಟ್ಟೆ. ಅವರು ಲಗೂಟ ಮಾನಿಟೈಸನ್ ಆಯಿತು, ಸ್ವಲ್ಪ ಪೇಮೆಂಟ್ ಬರೋಕೆ ಲೇಟ್ ಆಯಿತು, ಮಕ್ಕಳು ಕೂಡ ಆಗಲ್ಲ. ಇಂದಲೇ ಶ್ರೀ ಪುಟ್ಟ ಸಣ್ಣವಿದ್ದ ಇಂದಲೇ ಮತ್ತೊಂದು ಪಾಪು ಆಯಿತು. ಆ ಬಾಣ್ತನ ಆ ಮಕ್ಕಳು ನೋಡ್ಕೊಳದ್ರಾಗ ರಗಡ ಬಿಡ್ತೈತಿ. ಇಲ್ಲಿ ಈಸ್ ಮಂದಿ ಇದೀವಿ ಅಂದ್ರನ ಮಕ್ಕಳನ್ನ ಹ್ಯಾಂಡಲ್ ಮಾಡೋಕೆ ಆಗಲ್ಲ. ಅದ್ರ ಇಬ್ಬರು ಗಂಡು ಹುಡುಗರು ಕಿಡಿಗೇಡಿ ಕೃಷ್ಣಗಳು ಅದಾರ ಇಬ್ರು. ಅಂಥವ್ರು ಕೂಡ
ಎಡಿಟಿಂಗ್ ಮಾಡೋ ಮುಂದಾಗನು ವಾಯ್ಸ್ ಓವರ್ ಕೊಡೋ ಮುಂದಾಗ ಪ್ರ ಜಾಗ ಸ್ವಲ್ಪ ಪ್ರ- ಪ್ರಶಾಂತ್ ಇರ್ಬೇಕ್ರಿ. ನಮ್ಮ ಶ್ರೀ ನೋಡ್ತೀರಿ ನೀವು, ನಮ್ಮನ್ ಮಲಗಿ ಸವ ಮಲ್ಕೋತಾನ. ಅವ ಮಲ್ಕೊಂಡಾದ್ಮೇಲೆ ಹನ್ನೆರಡರ ತನ ನಮ್ಗೆ ಎಡಿಟಿಂಗ್ ಮಾಡಿ ಮತ್ತೆ ವಾಯ್ಸ್ ಓವರ್ ಹಂಗಾಗಿ ಬೇಜಾರಾಗ್ಬಿಡ್ತೈತಿ. ಕೆಲವೊಂದಿನ ಹೋಲ್ ಬಿಡು, ನಾಳೆ ದಿನ ಗ್ಯಾಪ್ ಆಗ್ಲಂತೀವಿ. ಇಷ್ಟೆಲ್ಲ ಮಾಡ್ತೀವಿ ನಾವು, ಇಲ್ಲಂತಲ್ಲ, ಕಷ್ಟ ಐತಿ ಇದಕ್ಕ. ಇವಾಗ ನಮ್ಮ ಅಕ್ಕ ಹೇಳ್ದಂಗ ನೆಟ್ ಸಾತಿಲ್ಲ ಅಂದ್ರ ಮತ್ತೆ ಎಕ್ಸ್ಟ್ರಾ ಹಾಕೋಬೇಕಾಗತ್ತ. ನಾವು ಖರ್ಚು ಮಾಡತ್ತೀವಿ ಇದ್ರು ಇದಕ್ಕ ಖರ್ಚು ಮಾಡಿದ್ದಕ್ಕೆ ನನಗೆ ಪ್ರತಿಫಲ ಸಿಗುತ್ತ. ಕೆಲವೊಬ್ರು ಏನ್ ಮಾಡಾಕತ್ತಾರಪ್ಪ ಅಂತಂದ್ರ ನಾನ್ ತಲೆ ಕೆಡ್ಸ್ಕೊಳಲ್ಲ. ನಮ್ಮ ಅಕ್ಕನೂ ಒಂದಿನ ಬಿಡ್ತಾಳ, ಒಂದಿನ ಆ, ಆಕಿಗೂ ಫುಲ್ ಬೇಜಾರಾದಾಗ ಅದ್ರ ಬಗ್ಗೆ ಮಾತಾಡ್ತಾಳ ಒಂದೆರಡು ಮಾತು. ಈಗ ವಿಡಿಯೋನು ಪೂರ್ತಿ ನೋಡಿರಲ್ಲ, ಏನೂ ನೋಡಿರಲ್ಲ, ಆ ಥರ ಕಮೆಂಟು ಈ ಥರ ಕಮೆಂಟು ಹಾಕ್ತಿರ್ತಿರಲ್ಲ. ಕೆಲವೊಬ್ರಿಗೆ ಡೈಲಿ ವಿಡಿಯೋ ನೋಡಿ ಒಳ್ಳೆ ಕಮೆಂಟ್ ಹಾಕೋರಿಗೆ ಅಂತಲ್ಲ, ಕೆಟ್ಟ ಕಮೆಂಟ್ ಹಾಕ್ತೀರಿ ಅಂತನೂ ಅಲ್ಲ ಹೇಳಕತ್ತಿಲ್ಲ ನಾನು, ಅವ್ರಿಗೂ ಹೇಳಕತ್ತೀನಿ ನಾನು. ವಿಡಿಯೋ ಪೂರ್ತಿ ನೋಡ್ರಿ.
ಯಾರೋ ಒಬ್ರ ಇಬ್ರ ಮುದ್ದ ಮಾಡ್ದಾರವ್ರು, ಅವ್ರೇನು
ಹ್ಮ್ ಅಲ್ಲ, ನೀವು ಮುದ್ ಮುದ್ದಾಮನು ಮಾಡ್ತಿರಲ್ಲ, ನಾವು ನಿಮ್ಮ ಅಕ್ಕ ಅಲ್ಲ, ತಂಗಿ ಅಲ್ಲ, ಏನೂ ಅಲ್ಲ.
ಹ್ಮ್
ಡೈಲಿ ನಮ್ಮ ವಿಡಿಯೋ ನೋಡೋರಿಗೂ ನಾವು ಏನೂ ಅಲ್ಲ. ಆದ್ರೂ ಕೂಡ ನಮ್ಗೆ ಯಾರೋ ಒಬ್ರು ಸಿಸ್ಟರ್ ಅಂತಾರ, ಯಾರೋ ಒಬ್ರು ನಾವ್ ಯಾರಿಗೋ ಒಬ್ರಿಗೆ ಬ್ರದರ್ ಅಂತೀವಿ, ಅಮ್ಮ ಅಂತಾರ, ತಂಗಿ ಅಂತಾರ ಅಂತಂದ್ರ ಈಗ ನಾವ್ ಅವ್ರು ನೋಡಿರಲ್ಲ ಏನಿಲ್ಲ, ಅವ್ರು ನಮ್ಗೆ ಅದ್ ಕರೀತಾರ. ನೀವು ನಮ್ಮನ್ನ ನೋಡಿಲ್ಲ ಏನಿಲ್ಲ, ಆದ್ರೆ ವಿಡಿಯೋ ನೋಡ್ರಿ. ನಮ್ಮ ವಿಡಿಯೋದೊಳಗ ಬೇರೆದರ್ ತರ ಫೇಕ್ ವಿಡಿಯೋ ಮಾಡಾಕತ್ತಿಲ್ಲ, ಬೇರೆದರ್ ತರ ಏನೋ ಒಂದು ವ್ಯೂಸ್ ಸಿಗ್ಬೇಕು ಅನ್ಕೊಂಡು ಯಾವ್ದೋ ಒಂದು ವಿಡಿಯೋ ಹಾಕಾಕತ್ತಿಲ್ಲ, ಏನಿಲ್ಲ. ನಮ್ಮ ಡೈಲಿ ವಿಡಿಯೋ ಹಾಕ್ತಿವಿ ನಾವು. ನಾವು ಯಾವ ತರ ಜೀವನ ಜೀವ್ಸಕತ್ತೀವಲ್ಲ ಅದನ್ನೇ ನಾವು ಹಾಕ್ತಿರ್ತೀವಿ. ಪೂರ್ತಿ ವಿಡಿಯೋ ನೋಡ್ರಿ, ಪೂರ್ತಿ ವಿಡಿಯೋ ನೋಡಿ ನಮ್ಮ ವಿಡಿಯೋದೊಳಗೆ ಏನ ನಿಜ ಐತಿ ಸುಳ್ಳು ಐತಿ, ಅದ್ರ ಮ್ಯಾಗ ನೀವು ಕಮೆಂಟ್ ಮಾಡಿದ್ರೆ ನಮಗೂ ಒಂಥರ ಖುಷಿ ಐತಿ, ಹೌದಲ್ಲ ನಾವು ತಪ್ಪು ಮಾಡತ್ತೀವಿ ತಿದ್ಕೋಬೇಕಂತ.
ಇಲ್ಲ ಅವ್ರ ಆತರ
ಅದನ್ನ ಬಿಟ್ಟು ನಾವ್ ಏನೋ ಒಂದು ರಿಯಲ್ ಆಗಿ ವಿಡಿಯೋ ಮಾಡ್ತಿರ್ತೀವಿ, ನೀನ್ ಜಾಗ ಚಂದಿಲ್ಲ, ಅದು ಚಂದಿಲ್ಲ, ಇದು ಚಂದಿಲ್ಲ ಅಂತೇಳಿ ಅನ್ನಕ ಫಿಲಮ್ ಫಿಲ್ಮ್ ಶೂಟ್ ಮಾಡಕ್ ಹೋದಲ್ಲಿ ಹೆಂಗ ಈ ತರ ಹಿಂದೆಲ್ಲ ಬ್ಯಾಕ್ಗ್ರೌಂಡ್ ಸ್ವಚ್ಛ ಇರೋದು, ಕ್ಲೀನ್ ಇರೋದು, ಕ್ಲೀನ್ ಇರಾಕ ನಮ್ದು ಎಷ್ಟು ಮನೆ ಐತಿ, ನಮ್ಗೆ ನಮ್ಗೆ ಎಷ್ಟ್ ಆಗುತ್ತೋ ಅಷ್ಟಂತೂ ನಾವ್ ಮಾಡ್ಕೊಂಡಿರ್ತೀವಿ.
ಹ್ಮ್
ಎಷ್ಟು ಜನ ನನ್ನ ವಿಡಿಯೋ ನೋಡ್ತಿರ್ತಾರ, ಅಂಥದ್ರೊಳಗ ಒಬ್ರು ಅಲ್ಲಿ ಕಸ ಐತಿ ಇಲ್ಲಿ ಕಸ ಐತಿ, ಅಷ್ಟು ಚಂದ ನಾವ್ ಆಕ್ಟಿಂಗ್ ಮಾಡಿರ್ತೀವಿ, ಮಕ್ಕಳನ್ನ ಆಟ ಆಡಿಸಿರ್ತೀವಿ.
ನಮ್ದು ವಿಡಿಯೋ ನೋಡ್ತಾರ, ಹಂಗ್ ಕುತ್ಕೊಂಡ್ ಮಾಡ್ತಾರ, ಫ್ರೀ ಕಮೆಂಟ್ ಇರ್ತಂತೇಳಿ ಕಮೆಂಟ್ ಮಾಡಕೇನ್ ರೊಕ್ಕ ಬೀಳಲ್ಲ.
ಅದೇ ಅದೇ ರೊಕ್ಕ ಇರಲ್ಲ.
ಅವ್ರ ಮನ್ಯಾಗ ಏನ್ ಇರ್ತೈತೆ ಯಾರಿಗ್ ಗೊತ್ತು.
ವಿಡಿಯೋ ಪೂರ್ತಿ ನೋಡ್ರಿ, ಅದನ್ ಅದನ್ ಬಿಡ್ರಿ.
ಅದೇ
ಮತ್ತೆ ಮನಿ ಅಂದ ಮೇಲೆ ಕಸ ಕಡ್ಡಿ ಸಾಮಾನು ಇರ್ಲಾರ್ದ ಆ ಏನಾರ ತಂದ್ ತಂದ ಮನ್ಯಾಗ ಇಡಕ್ ಆಗಂಗಿಲ್ಲ. ಪೂರ್ತಿ ವಿಡಿಯೋ ನೋಡಿ ಅದಕ್ಕೆ ತಕ್ಕಂತ ಕಮೆಂಟ್ ಹಾಕಿದ್ರೆ ನಮಗೂ ಖುಷಿ ಆಗುತ್ತೆ. ಮಕ್ಳಿಗೆ ಉಣ್ಸಾಕತ್ತೀವಿ, ಅದ್ರ ಮ್ಯಾಗ ಕಮೆಂಟ್ ಮೊದಲ ಮನಿ ಇದನ್ನ ಕ್ಲೀನ್ ಮಾಡವ್ವ, ಆಮೇಲೆ ಮಕ್ಳಿಗೆ ಉಣಸವ್ವ ಅಂತ. ಮನಿ ಅಂದ್ಮೇಲೆ ಕೊಡನೂ ಬಿದ್ದಿರ್ತೈತಿ, ಚರಿಗಿನೂ ಬಿದ್ದಿರ್ತೈತಿ, ಕಸಾನು ಇರ್ತೈತಿ, ಅದೆಲ್ಲ ಕೂಡಿದ್ರನೆ ಮನಿ ಅಂತಾರ್ರಿ ಅದಕ್ಕೆ. ಸುಮ್ ಏನು ಇರ್ಲಾರ್ದ ಬರೇ ನಾಲ್ಕು ಗಾಡಿ ಎಬ್ಬಿಸಿ ನಿಂದಿರ್ಸ್ಬಿಟ್ರ ಮಳಿ ಅನ್ನಲ್ಲ. ನಮ್ಮ ನಾ ಹೇಳ್ದಾಗ ನಮ್ಮ ಅಕ್ಕಗೆ ಒಂಚೂರು ಪೇಷನ್ಸ್ ಐತ್ರಿ. ನನ್ ಮಾತ್ರ ಒಟ್ಟ ತಡಬೇಡ್ರಿ. ನಾನ್ ತಡವಿದ್ರೆ ನಾನೇನು ಅವ್ರನ್ನ ಸಣ್ಣ ಪುಟ್ಟ ಬಿಡಂಗಿಲ್ಲ. ಯಾಕಂದ್ರೆ ನಾ ಬೇರೆದರ್ದು ಯಾರ್ದು ಯಾವ ವಿಷಯದ ಬಗ್ಗೆನೂ ಮಾತಾಡಕ್ ಹೋಗಂಗಿಲ್ಲ. ನಮ್ಮ ಜೀವನ ನಮ್ಮ ಇಷ್ಟ, ಅವ್ರ ಜೀವನ ಅವ್ರ ಇಷ್ಟ ಅಂತೇಳಿ ಇರಕ್ ನಾನು ಎಷ್ಟು ನನ್ನ ವಿಡಿಯೋ ನೋಡಿದ್ರೆ ಎಲ್ಲರೂ ನೀವು ಭಾಳ ಸ್ಟ್ರಾಂಗ್ ಅದೀರಿ, ಮಾತಾಡ್ತೀರ ಅಂತೇಳಿ ನನ್ ಕುಗ್ಗಿಸ್ಬೋದ್ರಿ. ಹೆಂಗೆ ಕುಗ್ಗಿಸ್ಬೋದು ಅಂತಂದ್ರೆ, ನನಗೆ ನೀವು ಬೈದು ಕುಗ್ಗಿಸಕ್ಕಾಗಂಗಿಲ್ಲ, ನನ್ ಕೂಡ ಜಗಳ ಮಾಡಿ ಕುಗ್ ಕುಗ್ಗಿಸಕ್ಕಾಗಂಗಿಲ್ಲ, ಆ ನೀವು ಶ್ರೀಮಂತಿಕೆ ತೋರಿಸಿ ನನ್ ಕುಗ್ಸಕ್ಕಾಗಲ್ಲ.
ಇಲ್ಲ ನಮ್ಮನ್ ಕುಗ್ಗು ನಮ್ಮನ್ ಕುಗ್ಗುಸಕರ ಅವ್ರ ಯಾರು ಇರಂಗಿಲ್ಲ.
ನಾ ಹಾಂ
ಆದ್ರ ಒಬ್ರಿಗೆ ಚಲೋ ಮಾಡೋದಿಕ್ಕಾಗ್ಲಿ ಕೆಟ್ಟದ್ ಮಾಡಕ್ ಹೋಗ್ಬೇಡ್ರಿ.
ಅದೇ
ನಮ್ಮ ಇಪ್ಪತ್ತೆಂಟು ತಾಪತ್ರೆ ಇರ್ತಾವು. ಅಕ್ಕಿ ಮಕ್ಳು ಮಾಡ್ತಾಳ, ನಾನು ನಂದ ಎಷ್ಟೋ ಹಿಂದ ಹೇಳ್ಕೊಳದಷ್ಟು ತೊಂದರೆ ತಾಪತ್ರೆಗಳು ಇರ್ತಾವು. ಅದನ್ನ ಇಗ್ನೋರ್ ಮಾಡಿ ಹೊಟ್ಟಿ ಪಾಡಿಗೆ ಮಾಡಬೇಕಂತ ಮಾಡ್ತಿರ್ತೀವಲ್ಲ, ಹಂಗ ಆದ್ರ ಸಪೋರ್ಟ್ ಮಾಡ್ರಿ, ಹೆಣ್ಮಕ್ಳು ಬೆಳೆಸ್ರಿ. ನಮ್ಮಂಥ ಬಡತನದಿಂದ ಬೆಳ್ಯಾಕತ್ತಿರುವಂಥ ಹೆಣ್ಮಕ್ಳಿಗೆ ಬೆಳೆಸ್ರಿ. ಬೆಳ್ಸಕ್ ಆಗ್ಲಿಕ್ಕಂದ್ರ ತೊಂದರೆ ಕೊಡಕ್ ಹೋಗ್ಬೇಡ್ರಿ ಯಾರೇ ಆಗಲ್ಲಕ್ಕ. ಅದು ನೀವು ನಮಗೆ ಒಬ್ರಿಗೆ ತೊಂದರೆ ಕೊಟ್ಟಂದ್ರ ನಿಮಗೂ ತೊಂದರೆ ಕೊಡೋರು ನೂರು ಮಂದಿ ಇದ್ದೇ ಇರ್ತಾರ. ಹಿಂದಕ್ಕೆ ಯಾರೋ ಒಬ್ರು ಬೆನ್ನ ಹತ್ತಿದ್ರು, ಅವ್ರ ಪಾಡಿಗೆ ಅವರೇ ಕಡಿಗೆ ಆಗೋಗ್ಬಿಟ್ರು. ನಾನು ಅವ್ರದ್ದು ಹೈಡನು ಮಾಡಕ್ ಹೋಗ್ಲಿಲ್ಲ, ಏನಿಲ್ಲ. ಹಂಗಾಗಿ ಯಾರಿಗೇ ಆಗಲ್ಲಕ್ಕ ನೋಯ್ಸೋದು ಮಾತಾಡೋದು ಭಾಳ ಸುಲಭ. ಅದಾದ್ಮ್ಯಾಗ ಅದಕ್ಕೇನು ಅದಕ್ಕೆ ಎಫೆಕ್ಟ್ ಆಗ್ತೈತೆ ನೋಡ್ರಿ ಮನ್ಸಿನ ಮ್ಯಾಗ. ಇದು ಯೂಟ್ಯೂಬ್ ಯೂಟ್ಯೂಬ್ ಅಂದ್ರ ಇದು ಫಿಸಿಕಲಿ ನಾವು ಹೈರಾಣ ಆಗಲ್ರಿ, ಮೆಂಟಲಿ ಹೈರಾಣ ಆಗ್ತೀವಿ.
ಚಲೋ ಐತಿಲ್ ಚುಟಿ ವಿಡಿಯೋ.
ನಮ್ಗೆ ಒಂದು ಹಾಂ
ಕಂಟಿನ್ಯೂಸ್ ಆಗಿ ಫೋನ್ ನೋಡ್ತಿರ್ಬೇಕು ಅದನ್ನೆಲ್ಲ. ಈಗ ಮಾ ನಮ್ಮ ಹುಡುಗರು ಇರ್ತಾರೆ ಸಣ್ಣ ಪುಟ್ಟ, ಅವ್ರೇನಾರ ಈಗ ನಾವು ವಿಡಿಯೋ ಮಾಡ್ತಿರ್ತೀವಿ, ಕೆಲವೊಂದು ಟೈಮ್ ಚಡ್ಡಿ ಹಾಕಿರಲ್ಲ, ಹಂಗ ಬಂದ್ಬಿಡ್ತಾರ. ಅವನ್ನೆಲ್ಲಾನು ನಾವು ಸೋಸಿ ತೆಗೆದು ಈಗ ಜೋಳ ಹೆಂಗ ಕಡ್ಡಿ ಕಸರ ಸ್ವಚ್ಛ ಮಾಡಿ ನಾವು ಉಣ್ಣು ಉಣ್ಬೇಕಪ್ಪ ಇದನ್ನ ನಾವು ಅಂತೇಳಿ ಕೇಸಿ ಅದಕ್ಕೆ ಕ್ಲೀನ್ ಮಾಡ್ತೀವಿ. ಹಂಗತ್ತೆ ಇದ್ರೊಳಗೆ ನಮಗೆ ನೋಡೋರಿಗೂ ಚಂದ ಅನಿಸ್ಬೇಕು, ನಮಗೂ ಒಂದು ನೂರು ರೂಪಾಯಿ ಹುಟ್ಬೇಕು ಅನ್ಕೊಂಡ ನಾವು ಎಲ್ಲ ಮಾಡ್ತಿರ್ತೀವಿ. ಅದಕ್ಕೆ ನಾ ಹೇಳಾಕತ್ತೀನಿ ರೀ, ನಾನು ಯಾವ್ದು ಯಾವ್ದ್ರಲಿಂತಾನು ನನಗೆ ಕುಗ್ಸಕ್ಕಾಗಲ್ಲ. ನಾವು ಒಂದೇ ಮ ಒಂದಕ್ಕೆ ಕುಗ್ಗೋದಂದ್ರೆ ಪ್ರೀತಿ, ಸ್ನೇಹ, ಸಂಬಂಧ, ಇದಕ್ಕಷ್ಟೇ ನಾ ಕುಗ್ಗೋದು. ಅದನ್ನ ಬಿಟ್ರೆ ನನಗೆ ಯಾರು ಬೆಲೆ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ನಾನು ಹಿಂಗೂ ನೋಡಕ್ ಹೋಗಂಗಿಲ್ಲ. ಇದು ನಾನು ಈಗ ನಮ್ಮ ಅಕ್ಕ ನನ್ ಕೂಡ ಜಗಳ ಆಡ್ಲಿ, ನಾನು ನಮ್ಮ ಅಕ್ಕನ ಕೂಡ ಜಗಳ ಜಗಳ ಆಡ್ಲಿ, ಇಲ್ಲಿ ನಾನು ತಗ್ತೀನಿ. ಯಾಕಂದ್ರೆ ಇದು ನಂದು ರಕ್ತ ಸಂಬಂಧ ಐತಿ. ಸುಮ್ಮನೆ ನೀವೇನೋ ಅಂದ್ರಿ, ನೀವೇನೋ ಕಮೆಂಟ್ ಮಾಡಿದ್ರಿ, ನಾ ತಲೆನೇ ಕೆಡ್ಸೋಕೆ ಹೋಗಂಗಿಲ್ಲ. ಆದ್ರೂ ಹೇಳ್ತೀನಿ, ನಿಮ್ಮ ಟೈಮ್ ಸುಮ್ಮನೆ ವೇಸ್ಟ್ ಮಾಡಬೇಡ್ರಿ. ಒಳ್ ಒಳ್ಳೇದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ಈಗಿನ ಕಾಲ ನಾ ಮಾಡಿದ್ರೆ ನಾ ಉಣ್ಬೇಕು, ನಮ್ಮ ಅಕ್ಕ ಮಾಡಿದ್ರೆ ನಮ್ಮ ಅಕ್ಕ ಉಣ್ಬೇಕು, ನೀವು ಮಾಡಿದ್ರೆ ನೀವು ಉಣ್ಬೇಕು. ಈಗಿನ ಸಿಚುವೇಶನ್ ಹಂಗೆ ಐತ್ರಿ. ಕೋಟಿ ರೂಪಾಯಿ ಮಾಡಿದವರು ಉಂಡು ಹೋಗಂಗಿಲ್ಲ ಅಂತ, ಏನೂ ಇರ್ಲಾರ್ದವ್ರು ಹಾಗೆ ಹೋಗಂಗಿಲ್ಲ ಅಂತ. ಇವು ಈಗೆಲ್ಲ ಮೊನ್ನೆ ವಿಮಾನ ದುರಂತ ಇವೆಲ್ಲ ನೋಡ್ತೀವಿ, ಯಾರಿಗೆ ಏನು ಗೊತ್ತಿರ್ತೈತ್ರಿ? ಅಷ್ಟು ಮುದ್ದಾದ ಮಕ್ಕಳು, ಗಂಡ ಹೆಂಡ್ತಿ ಪ್ರತಿಯೊಬ್ಬರು ಇರ್ತಾರ. ನೆನ್ಸ್ಕೊಂಡ್ರ ಜೀವ ಈಗ ಕ್ಷಣ ಹಿಂಗೈತಪ್ಪ, ಇನ್ನೊಂದು ಕ್ಷಣ ಹೆಂಗಿರ್ತೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ. ಇಂಥ ಕಾಲ್ದಾಗ ನೀವು ಅದು ಆತು ಇದು ಆತು, ಆಕಿ ಉದ್ದದಾಳ ಗಿಡ್ಡದಾಳ ಕರ್ರಗದಾಳ ಬೆಳಗದಾಳ, ಆಕಿ ಕುಂತ್ಲು ನಿಂತ್ಲು ಎದ್ಲು ಮಕ್ಕೊಂದ್ಲು, ಇವೆಲ್ಲ ತಗಲ್ ನಿಮ್ಗೆ ಯಾಕೆ ಬೇಕ್ರಿ? ಈಗ ನಾವು ಇಷ್ಟು ಮಾತಾಡಕತ್ತೀವಿ ಅಂದ್ರೆ ಇದು ನಮ್ಮ ದುಡಿಮೆ ಐತಿ, ನಮ್ದು ಕೆಲಸ ಇದು. ನಾವು ಈ ಕೆಲ್ಸಕ್ಕೆ ನಾವು ಮಾತಾಡಬೇಕು, ನಾವು ಮಾತಾಡ್ತೀವಿ. ನೀವು ನೋಡ್ತೀರಿ ಖುಷಿಲಿಂದ ನೋಡ್ರಿ, ಅದ್ರೊಳಗೆ ಒಳ್ಳೆ ಒಳ್ಳೇದು ಮಾಡ್ರಿ, ನಮಗೂ ನೋಡೋರಿಗೆ ಖುಷಿ ಅನ್ಸುತ್ತೆ. ಒಳ್ಳೆ ಕಮೆಂಟ್ ಮಾಡ್ರಿ, ಒಳ್ಳೆ ಕಮೆಂಟ್ ಮಾಡಿದ್ರೆ ನಾವೇ ಓದಿ ಹೇಳ್ತೀವಿ ನಮ್ಮ ಚಾನಲ್ದೊಳಗೆ, ಇಂಥವ್ರು ಹಿಂಗೆ ಕಮೆಂಟ್ ಮಾಡಿದ್ರು, ಹಿಂಗೆ ಇದು ಮಾಡ್ಯಾರ ನೋಡ್ರಿ ಅಂತೇಳಿ ಓದಿ ಹೇಳ್ತೀವಿ ನಾವು.
ಇಲ್ಲ, ಇಲ್ಲಾರ್ದು ಇರ್ಲಾರ್ದೇನು ಮಾತಾಡೋದು ಬೇಡ. ಕಮೆಂಟ್ನಾಗ ಏನಿರುತ್ತೋ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕುಂತು ನೋಡುವಂಥ ಬ್ಲಾಗ್ ನಮ್ಮ ಇರ್ತಾವ. ನಮ್ಮೇನು ಅಂಥವು ಇಂಥವು ಫೇಕ್ ಇರಲ್ಲ, ಏನು ಇರಂಗಿಲ್ಲ. ಎಲ್ಲ ಥರದ್ದೊಂದೂ ವಿಡಿಯೋ ಹಾಕ್ತೀವಿ. ಒಂದು ಫ್ಯಾಮಿಲಿದು, ಒಂದು ಕಷ್ಟದ್ದು, ಒಂದು ಸುಖದ್ದು ಎಲ್ಲ ಇರ್ತಾವೆ. ಎಲ್ಲ ನಮ್ಮದು ಭಾಳ ಜನ ನನಗೆ ಮೆಸೇಜ್ ಮಾಡ್ತಾರೆ, ಮೇಲ್ ಮಾಡ್ತಾರೆ, ವಾಟ್ಸಪ್ದಾಗ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ ಫೋನ್ ಹಚ್ಚಿ ಮಾತಾಡ್ತಾರೆ. ಹೆಂಗಂದ್ರೆ ನಿಮ್ಮದು ವಿಡಿಯೋನ ನಾವು ಟಿ ವ್ಯಾಗ ಹಾಕಿ ನೋಡ್ತೀವಿ ರೀ, ನಾವೆಲ್ಲರೂ ಕುಂತು ನೋಡ್ತೀವಿ, ಅಡ್ಗೆ ಮಾಡುವಾಗ ನೋಡ್ತೀವಿ, ಮನೆ ಕೆಲಸ ಮಾಡುವಾಗ ನೋಡ್ತೀವಿ ಅಂತೇಳಿ. ಅಂಥ ಚಾನಲ್ಗೆ ಹೋಗಿ ಯಾರಾದರೂ ಒಬ್ರು ಬೆನ್ನು ಹತ್ತಿರ್ತಾರಂದ್ರೆ ಅವ್ರು ಮಾಡಿಷ್ಟು ಬಿಟ್ಟು ಹಾಕ್ಬಿಟ್ಟಿರ್ತಾರೆ. ಅವರು ಅವ್ರು ಮಾಡಿದ್ದನ್ನು ನೆನಪಿರುತ್ತೆ ಇಲ್ಲೋ, ನಾವು ಅದನ್ನ ತಲೆಯಾಗ ತೊಗೊಂಡು ನಾಲ್ಕು ದಿನ ನಮ್ಮ ಮೂಡ್ ಅಪ್ಸೆಟ್ ಆಗ್ಬಿಡುತ್ತೆ. ನಾಲ್ಕು ದಿನ ನಮ್ಮ ಮೂಡ್ ಅಪ್ಸೆಟ್ ಆಗಿ ನಾವು ನಾಲ್ಕು ದಿನ ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕೆ ವ್ಯೂಸ್ ಬರ್ಲಿಕ್ಕಂದ್ರೆ ನಾವು ಉಣ್ಣ ಅನ್ನನ ನೀವು ಕಸ್ಕೊಂಡಂಗೆ ಆಗುತ್ತೆ. ನಮ್ದು ಹತ್ತು ರೂಪಾಯಿ ಅವತ್ತು ಬರೋದು ಬರ್ಲಿಕ್ಕಂದ್ರೆ ನಮ್ಮ ಹೊಟ್ಟೆ ಮೇಲೆ ನೀವು ಕಾಲು ಕೊಟ್ಟಂಗೆ ಆಗುತ್ತೆ.
ಇಲ್ಲಿ ನೋಡ್ರಿ, ಈ ಸದ್ ಅಗಳ ನಮ್ಮಕ್ಕ ತೋರ್ಸಿದ್ ಹೆಂಗಿತ್ತು ಓದೋರಿಗೆ ಗೊತ್ತಾಗತ್ತಿದ್ದು.
ಯಾರೂ ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ
ಈ ಸದ್ ದಿನ ಎಷ್ಟೈತದು,
ಸ್ವಲ್ಪ ಕ್ಲಿಕ್ ಮಾಡಮ್ಮ.
ಇಷ್ಟಿಷ್ಟು ಇದು ಬರ್ತೈತಿ ನೋಡ್ರಿ ಇಲ್ಲಿ.
ಇಷ್ಟು ಸ್ಲೋ ಆಗಿ ಅಪ್ಲೋಡ್ ಆಗತ್ತೈತ್ರಿ. ಫೈವ್ ಜಿ ಅಂತ ಬಂದೀನಿ ನೋಡ್ರಿ, ಇಷ್ಟು ಸ್ಲೋ ಆಗಿ. ಇದು ಈಗ ಅರ್ಧ ತಾಸು ಆಗುತ್ತೋ ಈಗ ಪೌಣೆ ಒಂದು ತಾಸು ಆಗುತ್ತೋ ಗೊತ್ತಿಲ್ಲ.
ಇದನ್ನ ಮುಗಿಸೇ ನಾವ್ ಈ ಸದ್ದ ಮನ್ಯಾಗ ಹೋಗ್ಬೇಕ್ರಿ.
ಇದನ್ನ ಮುಗಿಸಿ ಇದಕ್ಕೆ ಏನೇನು ಮಾಡ್ಬೇಕ ಇಲ್ಲ, ಇದು ಬರೀ ಈಗ ವಿಡಿಯೋ ಮಾಡ್ಬಿಟ್ಟೆ ನಿಂಗೆ ಅಪ್ಲೋಡ್ ಮಾಡಕ್ ಬರಲ್ಲ.
ಹಿಂಗೆಲ್ಲಾ ಕಷ್ಟ ಇರ್ತಾವು.
ವಿಡಿಯೋ ಮಾಡಿ ಎಡಿಟ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಅದಕ್ಕೆ thumbnail, title, description box, tags ಈ ಥರದ್ದು ಎಲ್ಲ ಇರ್ತಾವೆ. ಅದಕ್ಕೆಲ್ಲ ನಾವು ಮಾಡಬೇಕು, ಟೈಮ್ ಹಿಡಿತೈತಿ. ಭಾಳ ಜನ ಇಲ್ಲಿ ಗೊತ್ತಿದ್ದವ್ರು ಆಯ್ತು, ಗೊತ್ತಿಲ್ಲಾರ್ದವ್ರು ಆಯ್ತು, ವಿಡಿಯೋ ಮಾಡ್ತಾರ ಬಿಡು ಏನು ಕಮ್ಮಿ, ವಿಡಿಯೋ ಮಾಡ್ತಾರ ಬಿಡು ಏನು ಕಮ್ಮಿ.
ಹ್ಮ್ ಮತ್ತ ಇನ್ನೊಂದು ಇನ್ನ ಅಲ್ಲ
ನೀವು ಎಲ್ಲರೂ ಅಂದಂಗ ಇಲ್ಲ, ನೀವು ಎಲ್ಲರೂ ನನಗೆ ಯಾವ ಥರ ಬ್ಲೆಸ್ಸಿಂಗ್ ಮಾಡ್ತಾರಲ್ಲ ನಮ್ಮ ಅಕ್ಕ ತಂಗಿಗೆ, ಏ ವಿಡಿಯೋ ಮಾಡ್ತಾರ ಬಿಡು, ಯಾರೋ ಒಬ್ರು ಅಂದಿರು ಏ ವಿಡಿಯೋ ಮಾಡ್ತಾರೆ ಲಕ್ಷಾನ್ಗಟ್ಲೆ ರೊಕ್ಕ ಬರ್ತಂತೇಳಿ, ಆ ಅವರು ಬಾಯಿ ಆಶೀರ್ವಾದದಿಂದ ನಮ್ಗೆ ದೇವರು ಅದೇ ಥರ ಕೊಡ್ಲಿ, ಲಕ್ಷಾನ್ಗಟ್ಲೆ ನಾವು ದುಡಿಯಂಗಾರೆ ನಮ್ಗೆ ಕೊಡ್ಲಿ.
ಅಲ್ಲ ಇನ್ ಇನ್ ಇನ್ನು ಇನ್ನು ಕೆಲವೊಬ್ರು ಅದಾರಿ ನಮ್ಮ ಸುತ್ತಮುತ್ತ ಇದ್ದಾರ ಅನ್ಕೋರಿ, ಊರನ್ ಯಾರ ಒಟ್ಟು ಅನ್ಕೋರಿ, ಅಯ್ಯ ಅಯ್ಯ ನಾನು ಬಿಡ ಏನ್ ಬಿಡ ವಿಡಿಯೋ ಮಾಡ್ತಾರ, ನಾವು ಮಾತಾಡ್ತೀವಿ ಎಲ್ಲ ಮಾಡ್ತೀವಿ, ನಮ್ಗೇನ್ ಸಿಗ್ತದ, ಅವ್ರು ರೊಕ್ಕ ಮಾಡ್ತಾರ, ನಮ್ಗೇನ್ ಸಿಗ್ತದ, ಅವ್ರು ರೊಕ್ಕ ಮಾಡ್ತಾರ ಅಂತ. ನಾ ಪ್ರತಿ ಪೇಮೆಂಟ್ ಬಂದಾಗೂ ನಾನು ನಿಮ್ಗೆ ಹೇಳ್ಕೊತಾ ಬಂದೀನಿ. ನನ್ಗೆ ಈ ಸಲ ಮು ಒಂದು ದೀಡ್ ವರ್ಷನಾಗ ಮೂರು ಪೇಮೆಂಟ್ ಆಗೈತ್ರಿ. ಅಂದ್ರೆ ನಮ್ಮ ಅಕ್ಕ ನಂಗೆ ನಂಗೆ ವಿಡಿಯೋ ಮಾಡೋದಾಗಲ್ಲ, ಆ ಥರ ನಂಗೆ ಅಪ್ಲೋಡ್ ಮಾಡೋಕೆ ಹೋಗಂಗಿಲ್ಲ. ಹಾಗಾಗಿ ನನಗೆ ದೀಡ್ ವರ್ಷದಾಗ ಮಾನಿಟೇಷನ್ ಆನ್ ಆಗಿದ್ದು ಒಂದೇ ತಿಂಗಳಂದ್ರೂ ಕೂಡ ನಂಗೆ ಪೇಮೆಂಟ್ ಬಂದಿದ್ದು ದೀಡ್ ವರ್ಷನಾಗ ಮೂರೇ ಪೇಮೆಂಟ್. ನೂರು ಡಾಲರ್ ಆದಮೇಲೆ ಒಂದೊಂದು ಪೇಮೆಂಟ್ ಬರ್ತೈತಿ. ಆರು ತಿಂಗ್ಳು ಐದು ತಿಂಗ್ಳಿಗೆ ಒಂದ್ಸಲ, ನಾಲ್ಕು ತಿಂಗ್ಳಿಗೆ ಒಂದ್ಸಲ ನನ್ನ ಪೇಮೆಂಟ್ ಆಗೈತಿ.
ಆ ಹುಡುಗಿ ಅಷ್ಟು ಮೂರು ಪೇಮೆಂಟ್ ತೊಗೋಬೇಕಂದ್ರ ಎಷ್ಟು ವಿಡಿಯೋಗಳು ಹಾಕಿರ್ತಾಳ್ರಿ.
ಹ್ಞೂ
ಯಾರಾದರೂ ಒಂದು ವಿಡಿಯೋದಾಗ ಬಂದು ನನಗೆ ಸಾವಿರ ರೂಪಾಯಿ ಕೊಡು, ರೇಷ್ಮೆ ಸೀರೆ ಉಡ್ಸು ಕೇಳ್ಯಾರಿ.
ಹ್ಞೂ
ನನಗೇ ಬಂದು ಡೈರೆಕ್ಟಾಗಿ ಕೇಳ್ಯಾರ. ಅವ್ರು ಮಾಡಿದ ವಿಡಿಯೋದೊಳಗೆ ಹತ್ತು ರೂಪಾಯಿನೂ ಅವ್ರ ಮಾತಿಲಿಂದ ಬಂದಿರಂಗಿಲ್ಲ.
ಹ್ಞೂ
ಅವ್ರ ರೇಷ್ಮೆ ಸೀರೆ ನಾವೆಲ್ಲ ಕೊಡ್ಸಕ್ಕೆ ಹೋಗೋಣ.
ಒಂದು ಒಂದು ವಿಡಿಯೋಕ
ಆದ್ರೆ ಒಂದೇ ಅನ್ನೋದು ಇಲ್ಲಿಲ್ಲ, ಅವ್ರು ಅನ್ನಂಗೆ ಅವ್ರಿಗೆ ರೇಷ್ಮೆ ಸೀರೆ ಕೊಡ್ಸಂಗೆ ನಮ್ಮ ದೇವ್ರು ಎಷ್ಟಕ್ಕೊಂದು ಲಕ್ಷಾನ್ಗಟ್ಲೆ ನಮ್ಮ ತಿಂಗ್ಳಿಗೆ ಪಗಾರ ತೊಗೊಳಂಗೆ ಆಗಲಿ, ಅವ್ರಿಗೆ ರೇಷ್ಮೆ ಸೀರೆ ಯಾಕೆ ಅವ್ರಿಗೆ ಶಾಲ್ ಹೊಚ್ಚಿ ಸನ್ಮಾನ ಮಾಡಿಬಿಡ್ತೀವಿ.
ಹ್ಞೂ ಈಗ ಅದಕ್ಕೆ ಅವ್ರು ಕೇಳೋರು ಹೆಂಗೆ ಆಗತ್ತಂದ್ರೆ, ಈಗ ಗೌರ್ಮೆಂಟ್ ನೌಕರಿ ಹೌದು, ಈಗ ಹೆಲ್ಪರಿಗೂ ಗೌರ್ಮೆಂಟ್ ನೌಕರಿ ಅದ ನೌಕರಿ ಅಂತಾರೆ, ಇಂಜಿನಿಯರ್ಗೂ ಗೌರ್ಮೆಂಟ್ ನೌಕರಿ ಅಂತಾರೆ. ಇಂಜಿನಿಯರ್ಗೆ ಹೆಲ್ಪರಿಗೆ ಸ್ವಲ್ಪ ಡಿಫ್ರೆನ್ಸ್ ಇರ್ತದ್ರಿ. ಈಗ ಹೆಲ್ಪರ್ ನೌಕರಿ ಮಾಡೋವಾಗ ಅವಾಗ ಹತ್ತು ಸಾವಿರ ರೂಪಾಯಿ ಪಗಾರ ಇರ್ತದ. ಓಕೆ ಶೇನಿ, ಗೌರ್ಮೆಂಟ್ ನೌಕರಿ ಮಾಡ್ತೀಯಪ್ಪ, ನನಗೆ ಐದು ಸಾವಿರ ರೂಪಾಯಿ ಸೀರೆ ಕೊಡ್ಸಂದ್ರ ಅವ ತಿಂಗಳ ಒಬ್ರೊಬ್ರು ಹಿಂಗತೆ ಬೆನ್ನು ಹತ್ತಿದ್ರ ಅವು ಆ ಮಂದಿಗೆ ಐದು ಸಾವಿರ ರೂಪಾಯಿ ಸೀರೆ ಕೊಡ್ಸ್ಕೊತದ್ರ ಐದು ಸಾವಿರ ರೂಪಾಯ್ದಾಗ ಒಂದು ಮನೆ ನಡೀತದನ್ರಿ? ಹಂಗಿರ್ತದ ಒಂಥರ ಭ್ರಮೆದಾಗ.
ಅಯ್ಯ ಇಲ್ಲ, ಯಾರಿಗೆ ಒಬ್ರಿಗೆ ವಸ್ಲಿ ಮಾಡಿ ಇಲ್ಲಿ ಕೆಲಸ ಐತಿ ಇಲ್ಲಿ ಓರಿ ಬರ್ರಿ ಎಂದಿರ್ತಾರ, ನಿನ್ನ ಕೆಲಸ ನಾನೇ ಕೊಡ್ತೀನಿ, ನಿನ್ನ ತಿಂಗಳ ಪಗಾರ ನನಗೆ ತಂದು ಕೊಡು ಅಂದ್ರೆ ಆಗುತ್ತನ ಅದು?
ಹ್ಮ್ ಹ್ಮ್ ಈಗ ಒಬ್ರ ಒಂದ್
ಹಿಂಗೆ ಆಗ ಅದಕ್ಕಂದು ಏನು ಮಾಡ್ತೀರಿ ಅಕ್ಕ ತಂಗಿರು, ಯಾರು ಖುಷಿಯಿಂದ ಇಷ್ಟಪಟ್ಟು ಬರ್ತಾರ ಸ್ವಚ್ಛ ಮನಸ್ಸಿಂದ ಅವ್ರನ್ನ ವಿಡಿಯೋದಾಗ ತೊಗೊಂತೀವಿ. ಯಾರಿಗೆ ಇಷ್ಟ ಇರಲ್ಲ, ಯಾರಿಗೆ ಬರಂಗಿಲ್ಲ, ಯಾರ ಮನಸ್ಸು ಹೊಲಸಿರ್ತೈತಿ, ಹಿಂಗೆ ಕೆಟ್ಟ ವಿಚಾರ ಮಾಡ್ತಾರಲ್ರಿ ನಮ್ಮಿಂದ ರೊಕ್ಕ ಗಳಿಸ್ತಾರ ಹಂಗೆ ಹಿಂಗೆ ಅಂತೇಳಿ. ಅವ್ರು ಬಂದಿದ್ದು ಒಂದು ವಿಡಿಯೋದಾಗ ಆಗಿತ್ತೇನೆ ಬಿಟ್ಟಿತ್ತೇನೋ, ನಾವಂತ ಸಾವಿರಾರು ವಿಡಿಯೋ ಹಾಕಿದ್ರೆ ನಮ್ಗೆ ನೂರಾರು ರೂಪಾಯಿ ಬರ್ತೈತಿ.
ಏನು ನಮಸ್ಕಾರ ನೋಡ್ರಿ. ಏನಪ್ಪ ಒಂಥರ ಬ್ಯಾಕ್ಗ್ರೌಂಡ್ ಯಾವ ಥರ ಐತೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ರಾತ್ರಿ ಟೈಮ್ ಆಗೈತಿ, ಹತ್ತುವರೆ ಆಗೈತಿ. ಇಬ್ರು ಮಕ್ಕಳಂತೂ ಮಲ್ಕೊಂಡಾರ, ಕರೆಂಟುನು ಹೋಗಿದ್ವು, ಇವಾಗ ಜಸ್ಟ್ ಬಂದಾವ್ರಿ.
ಈಗ ಅರ್ಜೆಂಟಾಗಿ ಈ ಮಾ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾನು ಊರ್ಲಿಂತ ಬಂದೀನಿ, ಆಕಿನೂ ಊರ್ಲಿಂತ ಬಂದಾಳ್ರಿ. ನಮ್ಮ ತಂಗಿ ಚಾನಲ್ದಾಗ ಲಾಗ್ ಬರೋದು ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಮಕ್ಕಳದು ನೋಡ್ಕೊಳೋದು ಮಾಡಿದ್ರಾಗ ಆಕಿನೂ ಆಗ್ತಿರಂಗಿಲ್ಲ, ಹಾಗಾಗಿ ವಿಡಿಯೋ ಬರ್ತಾವು. ಆ ವಿಡಿಯೋ ಬರೋಕ್ಕಿಂತ ಮುಂಚೆ ಈಗ ನಾವು ಆಲ್ರೆಡಿ ನಾಲ್ ತೊಡಗೆ ಬಂದೀವಿ. ಈ ವಿಡಿಯೋ ಯಾಕೆ ಹಾಕಕತ್ತೀವಿ, ಯಾ ಏನು ಉದ್ದೇಶ ಅಂತೇಳಿ ನೀವು ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ವಿಡಿಯೋ ನೋಡ್ರಿ
ವಿಡಿಯೋ ನೋಡ್ರಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. ಯಾಕಂತಂದ್ರೆ ನಮ್ಮ ಅಕ್ಕನ ವಿಡಿಯೋ ಇವಾಗಲೇ ಬರಕ್ಕೆ ಸ್ಟಾರ್ಟ್ ಆಗ್ಯಾವು. ನನ್ನ ವಿಡಿಯೋ ಇನ್ನೂ ಒಂಚೂರು ಲೇಟಾಗಿ ಬರ್ತಾವು. ನಮ್ಮ ಅಕ್ಕಗ ಚೂರು ಪಿಲ್ಲು ಸ್ನೇಹ ಇಬ್ರು ದೊಡ್ಡವ್ರು ಅದಾರ, ಆಕಿಗೆ ಟೈಮ್ ಸಿಗ್ತೈತಿ. ಟೈಮ್ ಸಿಗುತ್ತೆ ಅಂದ್ರೆ ಆಕಿನೂ ಇದ್ದೇ ಟೈಮಿಗೆ ಬಂದು ಇಲ್ಲೆಲ್ಲ ಮಾಡ್ಬೇಕಾಗ್ತೈತಿ. ಹೆಂಗೆ ಸೊಳ್ಳೆ ಕಡಿತಿರ್ತಾವ್ರಿ, ಸೊಳ್ಳೆ ಕಡ್ಸ್ಕೋಬೇಕು.
ಫ್ರೆಂಡ್ಸ, ಈಗ ಈ ವಿಡಿಯೋ ಮಾಡೋದು ಉದ್ದೇಶ ಏನಪ್ಪ ಅಂತೇಳಿ ನೀವು ನೋಡ್ಕೊಂಬರ್ರಿ.